ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ಸೂರಿ ಬೇಗ ಎದ್ದಿದ್ದೀವಿ. ಇವತ್ತು ಬಂದುಬಿಟ್ಟು ಹಬ್ಬ ಅಲ್ವಾ, ಗೌರಿ ಗಣೇಶ ಹಬ್ಬ ಅಲ್ವಾ, ಹಾಗಾಗಿ ಬೇಗ ಎದ್ದು ಕಾಫಿ ಕುಡಿದ್ಬಿಟ್ಟು ಬೇಗ ಬೇಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎದ್ದಿದ್ದೀವಿ. ಕ್ಯಾಮ್ರಾ ಬೇರೆ ಸರಿಯಾಗಿ ಇಟ್ಕೊಂಡಿರಲಿಲ್ಲ, ಆ ಥರ ಎಲ್ಲ ಈ ಥರ ಇಟ್ಕೊ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದರು. ಇವಾಗ ಕಾಫಿ ಎಲ್ಲ ಕುಡ್ದು ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಗಣೇಶನಿಗೆಲ್ಲ ಫಸ್ಟೇ ರೆಡಿ ಮಾಡ್ಕೊಂಬಿಟ್ಟಿದ್ದು ನೈಟೇ. ಏಕೆಂದರೆ ಬೆಳಗ್ಗೆ ಹೊತ್ತು ಎಲ್ಲ ಬೇಗ ಆಗಲ್ಲ ಅಂತ ಸ್ವಲ್ಪ ನೈಟಲ್ಲೇ ಸ್ವಲ್ಪ ರೆಡಿ ಮಾಡಿಬಿಟ್ಟು ಆಮೇಲೆ ಬರೀ ಬೆಳಗ್ಗೆ ಮಾತ್ರ ಗಣೇಶ ಕುಂಡಿಸೋ ಥರ ಇಟ್ಕೊಂಡಿದ್ದು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ವಿಶಸ್ನ ತಿಳಿಸ್ತಾ ಇದ್ದೀನಿ. ಫಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ರೆಡಿ ಮಾಡಿದ್ದೀವಿ. ಫಸ್ಟ್ ದೀಪ ಹಚ್ಬಿಡೋಣ ಕರೆಕ್ಟ್ ಟೈಮ್ಗೆ ಅಂತ ಅಂದ್ಬಿಟ್ಟು. ನಾವಿನ್ನೂ ಅಂದರೆ ಕಡುಬು, ಒಬ್ಬಟ್ಟು, ರವೆ ಉಂಡೆ ಏನೂ ಕೂಡ ಮಾಡಿಕ್ಕಿರಲಿಲ್ಲ. ಬರೀ ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಮಾಡಿಬಿಟ್ಟು ಇಟ್ಟಿದ್ದು. ಇವಾಗ ಈ ಪೂಜೆ ಎಲ್ಲ ಮುಗಿದ ಮೇಲೆ ನಾವು ಎಲ್ಲ ಶುರು ಮಾಡಬೇಕು. ಕಡುಬು, ಒಬ್ಬಟ್ಟು, ರವೆ ಉಂಡೆ ಎಲ್ಲ ಮಾಡಿ ದೇವ್ರ ಮುಂದೆ ಇಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಹಬ್ಬದ ದಿನ ಅಂತೂ ನಮಗೆ ರೆಸ್ಟೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಎಲ್ಲ ಕೆಲಸ ಮಾಡಿ ಮತ್ತೆ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡಿಕೊಂಡು, ಹಾಗಾಗಿ ತುಂಬ ಅಂದರೆ ತುಂಬ ರಿಸ್ಕ್ ಆಯಿತು. ಬಟ್ ಆದರೂ ಎಲ್ಲ ಥರ ಅಡುಗೆನೂ ಕೂಡ ಮಾಡಿಕೊಂಡು ಒಬ್ಬಟ್ಟು, ಕಡುಬು, ರವೆ ಉಂಡೆ ಇಷ್ಟೆಲ್ಲ ಮಾಡಿ ಮತ್ತು ಕಾಳುಗೊಜ್ಜು, ಅನ್ನ, ಸಾಂಬಾರು, ಹಪ್ಪಳ ಪ್ರತಿಯೊಂದು ಕೂಡ ಮಾಡಿಕೊಂಡು ತುಂಬಾ ಚೆನ್ನಾಗಿ ಬಂದಿತ್ತು ಅಡುಗೆ ಎಲ್ಲನೂ ಕೂಡ. ನಮ್ಮ ಮಿತುಗಂತೂ ಗಣೇಶ ಕುಂಡ್ರಿಸೋದಂದರೆ ಏನು ಖುಷಿನೋ ಗೊತ್ತಿಲ್ಲ, ತುಂಬ ಖುಷಿ ಪಡ್ತಾನೆ. ಅದರಲ್ಲೂ ಮನೇಲಿ ಗಣೇಶ ಕುಂಡ್ರಿಸೋದು, ದಿನ ಪೂಜೆ ಮಾಡೋದು, ಇದು ಮಾಡೋದು ಎಲ್ಲ ಮಾಡ್ತಾ ಇರ್ತಾನೆ. ನಮಗನ್ಸುತ್ತೆ ಹೋದ ಜನ್ಮದಲ್ಲಿ ಏನಾದರೂ ಇವನು ಪೂಜಾರಿ ಆಗಿಬಿಟ್ಟಿದ್ನೋ ಏನೋ ಅಂತ ಅಂದ್ಬಿಟ್ಟು ಯಾವಾಗ ನೋಡಿದ್ರೂ ಗಣೇಶ ಗಣೇಶ ಅಂದ್ಕೊಂಡು ಸಣ್ಣ ಸಣ್ಣದೆಲ್ಲ ಮಣ್ಣಲ್ಲಿ ಮಾಡ್ಕೊಂಬಂದು ಕಿಟಕಿಯಲ್ಲೆಲ್ಲ ಇಟ್ಕೊಂಡು ಪೂಜೆನ ಮಾಡ್ತಾ ಇರ್ತಾನೆ. ಖುಷಿ ಆಗುತ್ತೆ. ಮತ್ತು ಇವಾಗ ನೋಡಿ ಅವ್ರ ಅಪ್ಪಂಗೂ ಬೇಗ ಬೇಗ ಪೂಜೆ ಮಾಡಪ್ಪ, ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ. ಹಾಗಾಗಿ ಅವರು ಕೂಡ ಪೂಜೆ ಮಾಡ್ತಾಯಿದ್ರು. ಇವಾಗ ಏನಪ್ಪ ಅಂತಂದರೆ ಬೇಗ ಬೇಗ ಎಲ್ಲ ಸ್ವಲ್ಪ ಅಡುಗೆ ಕೆಲಸ ಜಾಸ್ತಿ ಇದೆ ಅಲ್ವಾ, ಅದನ್ನೆಲ್ಲ ಫಸ್ಟು ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾನಂತೂ ಇವತ್ತು ರೆಡಿ ಆಗಿಲ್ಲ, ಸಿಂಪಲಾಗೇ ಸೀರೆ ಉಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಮತ್ತೆ ಅಡುಗೆ ಮನೆಗೆ ಹೋದರೆ ಮತ್ತೆ ಎಣ್ಣೆಲ್ಲ ಆಗಿ ಮತ್ತೆ ಸೀರೆ ಎಲ್ಲ ಹಾಳಾಗುತ್ತೆ ಅಂತ ಸಿಂಪಲಾಗಿರೋ ಸೀರೆನೇ ಇದು. ಉಟ್ಟೇ ಇರಲಿಲ್ಲ, ಇದು ಕೂಡ ಹೊಸ ಸೀರೆನೇ. ಹಾಗಾಗಿ ಸಿಂಪಲಾಗಿರೋ ಸೀರೆ ಉಟ್ಕೊಳ್ಳೋಣ ಅಂತ ಸಿಂಪಲಾಗಿರೋ ಸೀರೆನ ಉಟ್ಕೊಂಡೆ ಹಬ್ಬದ ದಿನ. ಹಬ್ಬ ಬಂತು ಅಂದರೆ ಏನು ಸಡಗರ, ಏನು ಖುಷಿಯಾಗುತ್ತೋ, ಮನೆಯೆಲ್ಲ ಏನೋ ಒಂಥರ ವಿಸ್ಮಯ.
ನೋಡೋದಕ್ಕೆ ಆವತ್ತಿನ ದಿನವೇ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ ಮನೇಲಿ. ಪಾಸಿಟಿವ್ ಎನರ್ಜಿ ಥರ ಇರುತ್ತೆ ನಮಗೆ ಯಾವಾಗ್ಲೂ. ಸೊ ನೀವು ಯಾವಾಗಲೇ ಅಬ್ಸರ್ವ್ ಮಾಡಿ, ನಾವೇನಾದರೂ ಮನೇಲಿ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅದೊಂದು ಪಾಸಿಟಿವ್ ಎನರ್ಜಿನೇ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ, ಪೂಜೆ ಮಾಡಿದಾಗ ಮನೆ ಯಾವ ಥರ ಇರುತ್ತೆ, ನಾವು ಪೂಜೆ ಮಾಡದೇ ಇದ್ದಾಗ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ಸಲ ನೀವು ಕೂಡ ಅಬ್ಸರ್ವ್ ಮಾಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಮಿತು ಸಾಂಗು ಜೋರಾಗಿ ಹಾಕಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ ಅವ್ರ ಅಪ್ಪಂಗೆ. ಅದಕ್ಕೋಸ್ಕರ ಮಿತುಗೆ ಸಾಂಗೆಲ್ಲ ಹಾಕ್ಕೊಡ್ತಾಯಿದ್ರು. ಮತ್ತು ಇನ್ನು ಮಾವ ಕೂಡ ಅವರು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅವರು ಕೂಡ ಪೂಜೆಗೆ ಬಂದರು. ಇನ್ನು ಲಕ್ಷ್ಮಕ್ಕನೂ ಕೂಡ ಗಣೇಶನ ಕುಂಡಿಸಿದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಹ್ಞೂ ಬನ್ನಿ ಅಕ್ಕ ಪೂಜೆ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದ್ಕೆ ಅವರು ಕೂಡ ಬಂದು ಇವಾಗ ಅಕ್ಷತೆ ಕಾಳನ್ನ ಹಾಕಿ ಪೂಜೆನ ಮಾಡ್ತಾ ಇದ್ದಾರೆ. ಹಾಗೆ ಇವಾಗ ಲಕ್ಷ್ಮಕ್ಕಂದು ಪೂಜೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಅವರು ಕೂಡ ಇವಾಗ ಖುಷಿ ಆಯಿತು ಅವ್ರಿಗೆ ನೋಡಿ. ಅದಕ್ಕೆ ಪೂಜೆ ಎಲ್ಲ ಮಾಡಿಬಿಟ್ಟು ಈ ಕಡೆ ಬಂದು ನಿಂತ್ಕೊಂಡ್ರು. ಇನ್ನು ನಾನು ಕೂಡ ಬಂದು ಮಾವಂಗೆಲ್ಲ ಮಂಗಳಾರತಿ ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಸೈಡಿಗೆ ಬನ್ನಿ ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಮಂಗಳಾರತಿ ತಟ್ಟೆ ತಗೊಂಡು ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಅಲ್ಲಿ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಇವಾಗ ಮಕ್ಕಳನ್ನ ಸೈಡಿಗೆ ಕಳಿಸಿ ಪೂಜೆನ ಮಾಡ್ತಾಯಿದ್ದೀನಿ. ಆವಾಗಲೇ ನಾನು ಮಂಗಳಾರತಿ ಮಾಡಿದ್ದು ಸ್ಕಿಪ್ ಆಗಿದೆ. ಬಟ್ ಇವಾಗ ಸೂರಿ ಹೇಳಿ ಕಳಿಸಿದ್ರು, ಫಸ್ಟು ಮಂಗಳಾರತಿ ಎಲ್ಲರಿಗೂ ಕೊಟ್ಬಿಟ್ಟು ಆಮೇಲೆ ಒಂದೇ ಸಲ ಅಡುಗೆ ಮನೆಗೆ ಬಂದು ಅಡುಗೆ ಮನೆ ಕೆಲಸ ಮುಗಿಸು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನೇನು ಮಾಡಿದೆ, ಸರಿ ಅಂತ ಅಂದ್ಬಿಟ್ಟು ಮತ್ತೆ ಬಂದು ಮಂಗಳಾರತಿ ಮಾಡಿ ಮಾವ ಎಲ್ಲ ಬಂದು ಕಾಯ್ತಾಯಿದ್ರಲ್ವ, ಹಾಗಾಗಿ ಅವ್ರಿಗೂ ಕೂಡ ಮಂಗಳಾರತಿ ಕೊಡೋಣ ಅಂತ ಅಂದ್ಬಿಟ್ಟು ಫಸ್ಟು ಮಂಗಳಾರತಿ ಎಲ್ಲ ಕೊಟ್ಬಿಟ್ಟೆ. ಅದಾದಮೇಲೆ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್ ಇವತ್ತು. ನೋಡಿ ತೇಜು ನೋಡಿ ಕ್ಯಾಮ್ರಾ ಮುಂದೆ ಹೋಗಿಬಿಟ್ಟು ಹಾಯ್ ಅಂದ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನು ಈ ಕಡೆ ಅಗಸಿಂಗ್ ಬೇರೆ ಕೂತಿದ್ದ, ಅವನಿಗೂ ಕೂಡ ಮಂಗಳಾರತಿ ಕೊಡ್ತಾಯಿದ್ದೆ. ಅವನು ಕ್ಯಾಮ್ರಾ ಮುಂದೆ ಬಂದೇ ಇಲ್ಲ ಈ ಸಲ ಅಂತೂ, ಹಬ್ಬದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಂಡೇ ಇಲ್ಲ ಅವನು. ಯಾಕೆಂದರೆ ಓಡಾಟ ಓಡಾಟ ಓಡಾಟ, ಅಂಗಡಿಗೆ ಹೋಗೋದು ಬರೋದು, ಸ್ವಲ್ಪ ಎಲ್ಪ್ ಮಾಡೋದು ಇದೇ ಆಗೋಯ್ತು ಅವನದು ಕೂಡ. ನೋಡಿ ಬಂದ ಸೈಡಿಗೆ ಅಷ್ಟೇ, ಮತ್ತು ಎಲ್ಲೂ ಕೂಡ ಕಾಣಿಸೇ ಇಲ್ಲ ಅವನಂತೂ. ಇವಾಗ ಹಾಗೆ 3 ಸಲ ಬಸ್ಗೆ ಹೊಡೆದೆ, ತಪ್ಪು ಒಪ್ಪು ಎಲ್ಲ ನೀನೇ ನೋಡ್ಕೊಳ್ಳಪ್ಪ ಗಣಪ ಅಂತ ಅಂದ್ಬಿಟ್ಟು. ಇವಾಗ ಮಾವ ಮತ್ತೆ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಆವಾಗಲೇ ಮಂಗಳಾರತಿ ಕೊಟ್ಟಿದ್ದೆ, ನಾನು ಒಂದು ಸಲ ಪೂಜೆ ಮಾಡ್ತೀನಿ ಅಂದರು. ಸರಿ ನೀವು ಪೂಜೆ ಮಾಡಿ ಅಂತ ಅಂದ್ಬಿಟ್ಟು ನಾನು ಸೂರ್ಯ ಅಡುಗೆ ಮನೇಲಿ ಏನೋ ಕೆಲಸ ಮಾಡ್ತಾಯಿದ್ರು, ಹಾಗಾಗಿ ಫ್ರಿಜ್ಜಲ್ಲಿ ಐಟಮ್ ತೊಗೊಂಡು ಅಡುಗೆ ಮನೆಗೆ ಹೋದೆ. ಅವ್ರೇನು ಮಾಡ್ತಾಯಿದ್ದಾರೆ ಏನು ಎತ್ತ ನೋಡೋಣ ಅಂತ ಅಂದ್ಬಿಟ್ಟು. ಇನ್ನು ಮಾವ ಕೂಡ ಬೆಳಗ್ಗೆ ಬೇಗ ಎದ್ದಿದ್ರು. ಅವರು ಕೂಡ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿದರು. ಆಮೇಲೇ ನಮ್ಮನ್ನು ಎಬ್ಬಿಸಿದ್ರು. ಯಾಕೆಂದರೆ ನಾವು ನೈಟು ಮಲಗಿದ್ದು ಲೇಟ್ ಆಗೋಯಿತು. ಹಾಗಾಗಿ ಅವರು ಸ್ವಲ್ಪ ಬೇಗ ಎದ್ದು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿ ಆಮೇಲೆ ನಮ್ಮನ್ನು ಎಬ್ಬಿಸಿದ್ರು. ಆಮೇಲೆ ನಾವು ಕೂಡ ಬೇಗ ಎದ್ಬಿಟ್ಟು ಕಾಫಿ ಎಲ್ಲ ರೆಡಿ ಮಾಡಿಕೊಂಡು ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಎಲ್ಲ ಮಾಡಿದ್ದು. ನೋಡಿ, ಸೀರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲಾಗಿದ್ರೂ ಸೀರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮಿತು ನೋಡಿ ಒಂದು ನಿಮಿಷ ಸುಮ್ಮನೆ ಇರಲ್ಲ. ಅಕ್ಕಿ ಕಾಳು ಎತ್ಕೊಳ್ಳೋದು, ಅಕ್ಕಿ ಹಾಕೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಸುಮ್ಮನೆ ಇರಲ್ಲ ನೋಡಿ. ಇವಾಗ ಹೂವು ಎಲ್ಲ ಬಿಡಿಸ್ತಾ ಹೂವು ಎಲ್ಲ ತೆಗ್ದು ಹಾಕ್ತಾ ಇದ್ದಾನೆ.
ಹಾಯ್ ಗೈಸ್, ಅಡುಗೆ ಮನೇಲಿ ಇದೀವಿ ನೋಡಿ ಹೆಂಗಿದೀವಿ ಅಂತ. ಹಬ್ಬದ ದಿನ ಇವಾಗೆಲ್ಲ ರೆಡಿ ಮಾಡ್ತಾ ಇದೀವಿ. ಸೂರಿ ನೋಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಒಬ್ಬಟ್ಟಿಗೆ ಹೂರ್ಣ ಎಲ್ಲ ರುಬ್ಬಿದೆಲ್ಲ ಆಯ್ತು. ಮತ್ತೆ ಅವರು ಇದನ್ ಮಾಡ್ತಾ ಇದ್ದಾರೆ, ಒಬ್ಬಟ್ಟು ಸಾರು ಮಾಡ್ತಾ ಇದ್ದಾರೆ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಹಾಗೆ ನೋಡಿ.
ನಮ್ಮನೇಲಿ ಗೌರಿ ಗಣೇಶ ಯಾವ ಥರ ಕೊಂಡಿಸಿದ್ದೀವಿ ಅಂತ ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ದೇವ್ರ ಮನೆ ಅಂತೂ. ನೋಡಿ, ದೇವ್ರ ಮನೆ ಆವತ್ತಿನ ದಿನ ಈ ಥರ ಎಲ್ಲ ನಾವು ಡೆಕೋರೇಟ್ನ ಮಾಡಿದ್ದು, ಗೌರಿ ಗಣೇಶ ಹಬ್ಬ ಇದೆ ಅಂತ ಅಂದ್ಬಿಟ್ಟು. ನೋಡಿ, ದೂರದಿಂದನೂ ಕೂಡ ತೋರಿಸ್ತಾ ಇದ್ದೀನಿ. ರವೆ ಉಂಡೆ, ಒಬ್ಬಟ್ಟು, ಕಡುಬು ಮಾಡಿ ಬೇಗ ಬೇಗ ದೇವರಿಗೆ ಎಡೆ ಇಟ್ಬಿಟ್ಟು, ಹಾಗೆ ಸಿಹಿ ಪೊಂಗಲ್ ಕೂಡ ಮಾರ್ನಿಂಗೇ ಮಾಡಿ ಇಟ್ಟಿದ್ದೆ. ಇನ್ನು ಸಂಜೆ ಎಲ್ಲರೂ ಕೂಡ ಬಂದಿದ್ರಲ್ವ, ಅಮ್ಮನೂ ಕೂಡ ಬಂದರು ಸಂಜೆ ಟೈಮಲ್ಲಿ. ಹಾಗೆ ಟೀ ಎಲ್ಲ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ಕೊಟ್ಬಿಟ್ಟು ನಾನು ಕೂಡ ಸೀರೆ ಬದಲಾಯಿಸಿ ಸಿಂಪಲಾಗೆ ಟಾಪ್ ಹಾಕ್ಕೊಂಡು ಇವಾಗ ಕುತ್ಕೊಂಡು ಕಾಫಿನ ಕುಡಿತಾ ಇದ್ದೀವಿ. ಏನೋ ಹೇಳಿ ರೇಗಿಸ್ತಾ ಇದ್ದು. ಏನಂದರೆ ಮಿತುಗೆ ಹೇಳ್ತಾ ಇದ್ದೆ, ಶುಕ್ರವಾರ ಎತ್ತೋಣ ಅಪ್ಪ ದೇವ್ರನ್ನ, ಇವತ್ತು ಎತ್ತೋದು ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಮಿತು, ನಾನು ಬೆಳಗ್ಗೆನೇ ಬಂದು ಕೇಳಿದೆ ಅಲ್ವಾ, ಶುಕ್ರವಾರ ಎತ್ತೋಣ ಅಮ್ಮ, ಇವತ್ತು ಬೇಡ ಅಂತ ಅಂದ್ಬಿಟ್ಟು. ನೀನು ಇಲ್ಲ ಇಲ್ಲ ಇವತ್ತೇ ಎತ್ಬಿಡೋಣ ಅಂತ ಅಂದೆ. ಇಲ್ಲ ಇವತ್ತೇ ಎತ್ತಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ. ಮತ್ತು ಇನ್ನೊಂದು ಏನಂದರೆ, ನಮ್ಮ ರೋಡಲ್ಲಿ ಎಲ್ಲರೂ ಕೂಡ ಅವ್ರ ಫ್ರೆಂಡ್ಸ್ ಎಲ್ಲ ಇವತ್ತೇ ಎತ್ಬಿಡೋಣ ಅಂತ ಡಿಸೈಡ್ ಆಗಿದ್ದರು. ಅದಕ್ಕೆ ಇವನು ನಮ್ಮನೇಲೂ ಬೇಡ, ಒಂದೇ ದಿನ ಸಾಕು ಎತ್ಬಿಡೋಣ ಅಂತ ಅಂದ್ಬಿಟ್ಟು ಇವನು ಕೂಡ ಅವತ್ತೇ ಎತ್ತೋಣ ಅಮ್ಮ ಪ್ಲೀಸ್ ಅಮ್ಮ ಅಂತ ಅಂದ್ಬಿಟ್ಟು ಬಂದು ಹೇಳ್ತಾ ಇದ್ದ. ಸರಿ ಆಯ್ತಪ್ಪ, ನೈಟಿಗೆ ಎತ್ಬಿಡೋಣ ಬಿಡು, ಹೋಗಲಿ ಯಾರೂ ಇರಲ್ಲ ನೋಡ್ಕೊಳ್ಳೋದಕ್ಕೆ, ಆಯಿತು ಎತ್ತೋಣ ಅಂತ ಅಂದ್ಬಿಟ್ಟು ಹೇಳಿ ಇವಾಗ ಸೂರಿ ಹಾಗೆ ನಿಂತ್ಕೊಳ್ಳಿ ಫೋಟೋ ವೀಡಿಯೋ ತಗೊತೀನಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ಮಕ್ಳಿಗೆ. ಹಾಗಾಗಿ ಅವರಿಬ್ರಿಗೂ ಕೂಡ ಫೋಟೋನ ತಗೊತಾ ಇದ್ದಾರೆ. ಸಿಂಪಲಾಗಿ ಮಕ್ಕಳು ಕೂಡ ರೆಡಿ ಆಗಿದ್ದರು. ಮಾರ್ನಿಂಗು ಫ್ರಾಕ್ ಹಾಕಿದ್ದೆ ರೀತಿಗೆ, ಅವಳು ಚುಚ್ಚುತ್ತೆ ನಂಗೆ ಬೇಡ ಅಂತ ಅಂದ್ಬಿಟ್ಟು ಬಿಚ್ಚಿಬಿಟ್ಲು. ಇನ್ನು ಇಲ್ಲಿ ಗಣೇಶ ಬಿಡೋಣ ಅಂತ ಅಂದ್ಬಿಟ್ಟು ನಾನು, ನಾಗು, ಸೂರಿ, ಮಿತು, ರೀತಿ 5 ಜನನೂ ಕೂಡ ಮೇಲೆ ಬಂದಿದ್ದೀವಿ. ಕೆಳಗಡೆ ಮಾವ, ಅತ್ತೆ, ಅಗಸಿಂಗೆಲ್ಲ ಕೆಳಗಡೆನೇ ನಿಂತ್ಕೊಂಡಿದ್ದಾರೆ ನೋಡಿ. ಈ ಥರ ನೀರಲ್ಲೇ ವಿಸರ್ಜನೆನ ಮಾಡೋದು. ಅಂದರೆ ನಮ್ಮ ಮನೆ ಹತ್ರನೇ ಟೆಂಪೋ ತೊಗೊಬಂದಿದ್ರು. ಆ ಟೆಂಪೋದಲ್ಲಿ ಈ ಥರ ನೀರೆಲ್ಲ ಹಾಕಿ ಇಕ್ಕಿದ್ರಲ್ವ, ಇಲ್ಲೇ ವಿಸರ್ಜನೆ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಸಣ್ಣ ಪುಟ್ಟದ ಗಣೇಶಗಳೆಲ್ಲ ಇಲ್ಲೇ ಕೂಡ ವಿಸರ್ಜನೆ ಮಾಡ್ತಾಯಿದ್ದಾರೆ ನೋಡಿ. ನಾನು ಆ ಸೈಡಿದ್ದೆ, ಅಷ್ಟರಲ್ಲಿ ಈ ಸೈಡು ಮುಳುಗಿಸ್ಬಿಟ್ರು. ಇನ್ನು ಮನೆ ರೋಡ್ ಹತ್ರ ಬಂದ್ವಾ. ಇಲ್ಲಿ ನಮ್ಮಮ್ಮ ಮನೆ ಹತ್ರ ಗಣೇಶ ಕುಂಡಿಸಿದ್ರು, ಅಂದರೆ ನಮ್ಮಮ್ಮ ಅವರೇ ಗಣೇಶ ಕುಂಡಿಸಿದ್ದು. ಹಾಗಾಗಿ ಇಲ್ಲಿ ಟಮಟೆ ಅವ್ರನ್ನೆಲ್ಲ ಕರೆಸಿದ್ರು ನಮ್ಮಪ್ಪ. ಅವರೆಲ್ಲ ಹೆಂಗೆ ಡ್ಯಾನ್ಸ್ ಆಡ್ತಾಯಿದ್ದಾರೆ ನೋಡಿ. ತುಂಬ ಖುಷಿ ಆಯಿತು. ನಾನು ಎಲ್ಲೂ ಕೂಡ ಸೌಂಡನ್ನ ಕೊಟ್ಟಿಲ್ಲ, ಸೌಂಡು ಕೊಟ್ಟರೆ ಸುಮ್ಮನೆ ಕಾಪಿರೈಟ್ ಬರುತ್ತೆ. ಸೊ ಅದಕ್ಕೆ ಮ್ಯೂಟ್ನ ಮಾಡಿದ್ದೀನಿ. ಹಾಗೆ ರೀತಿ ಮಿತು ಮತ್ತು ನಮ್ಮ ಮನೆ ರೋಡಲ್ಲಿರೋ ಹುಡುಗರು ಎಲ್ಲರೂ ಕೂಡ ಡ್ಯಾನ್ಸ್ ಆಡ್ತಾಯಿದ್ರು. ಇಲ್ಲಿ ಸಣ್ಣ ಕುಳ್ಳಿ ಕೂಡ ಡ್ಯಾನ್ಸ್ ಆಡ್ತಾಯಿದ್ದಾಳೆ, ಸಣ್ಣ ಪಾಪು. ಹಾಗಾಗಿ ಎಲ್ಲರಿಗೂ ಕೂಡ ತೋರಿಸ್ತಾ ಇದ್ದೆ ವಿಡಿಯೋದಲ್ಲಿ ಯಾರ್ಯಾರಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ನಮ್ಮ ರೋಡಲ್ಲಿರೋ ಹುಡುಗಿರೆಲ್ಲ ಬಂದು ಡ್ಯಾನ್ಸ್ನ ಆಡ್ತಾಯಿದ್ದಾರೆ. ಎಷ್ಟು ಚೆನ್ನಾಗಿ ಆಡ್ತಾಯಿದ್ದಾರೆ ನೋಡಿ, ನೋಡಿದ್ರೆ ಖುಷಿ ಆಗುತ್ತೆ, ಆ ಥರ ಡ್ಯಾನ್ಸ್ ಆಡ್ತಾಯಿದ್ದಾರೆ. ಇವತ್ತಿನ ದಿನ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಬ್ಬ ಅಂತೂ ಸೂಪರಾಗಿ ಮಾಡಿದ್ದೀವಿ, ಖುಷಿ ಆಯಿತು ಇವತ್ತಿನ ದಿನ ಎಲ್ಲ ಕಳೆಯೋದಕ್ಕೆ. ಇವತ್ತು ಗೌರಿ ಗಣೇಶ ಹಬ್ಬ ಹೋಗಿದ್ದೆ ಗೊತ್ತಾಗಿಲ್ಲ, ಅಷ್ಟು ಖುಷಿಯಾಗಿದೆ ಮನಸ್ಸಿಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರಿದಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ಯಾವಾಗಲೂ ನನಗೆ ಬೇಕೇ ಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಲಾಗಲ್ಲಿ ಸಿಗ್ತೀನಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Take care. Bye.